ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ ಮನುಷ್ಯ ಜೀವನದಲ್ಲಿ ದುಡ್ಡಿಗೆ ಅದೆಷ್ಟು ಬೆಲೆ ಇದೆ ಅಂತ. ಇಂದಿನ ದುನಿಯಾದಲ್ಲಿ ದುಡ್ಡಿಲ್ಲ ಅಂದರೆ ಬದುಕುವುದು ತುಂಬಾನೇ ಕಷ್ಟ ಆಗಿದೆ. ಅಷ್ಟೊಂದು ಮಹತ್ವವಾಗಿರುವಂತಹ ದುಡ್ಡಿನ ಬೆಲೆಯನ್ನ ಗುರುತಿಸಿಯೇ ಈಗಾಗಲೇ ನಮ್ಮ ಹಿರಿಯರು ದುಡ್ಡೇ ದೊಡ್ಡಪ್ಪ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಜೀವನದ ಮೂಲಾಧಾರಗಳಲ್ಲಿ ಒಂದಾಗಿರುವಂತಹ ದುಡ್ಡನ್ನ ಅಥವಾ ಹಣವನ್ನ ಮಹಾಲಕ್ಷ್ಮಿ ಅಂತಾನೂ ಕರೆದಿದ್ದಾರೆ ನಮ್ಮ ಹಿರಿಯರು. ಅಷ್ಟೊಂದು ಮಹತ್ವವಾಗಿರುವಂತಹ ದುಡ್ಡಿಗಿಂತ ಅಂದ್ರೆ ಮಹಾಲಕ್ಷ್ಮಿಗಿಂತ ದೊಡ್ಡವರು ದೇವತೆಗಳಲ್ಲಿ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮಂತಹ ಜನಸಾಮಾನ್ಯರಲ್ಲಿ ಮಾತ್ರ ಕೆಲವರು ದುಡ್ಡಿಗಿಂತ ದೊಡ್ಡವರು ಅನ್ಕೊಂಡ್ಬಿಡ್ತಾರೆ ಅಥವಾ ಮಹಾಲಕ್ಷ್ಮಿಗಿಂತ ದೊಡ್ಡವರಾಗೋಕ್ ಹೋಗ್ತಾರೆ. ಬಂಧುಗಳೇ, ಅದು ಯಾರು ಹೋಗ್ತಾರೆ ಕೇಳಿ. ಒಂದೂರಲ್ಲಿ ಒಬ್ಬ ಬಡವನಿರ್ತಾನೆ. ಅದೆಷ್ಟು ಬಡತನ ಇರುತ್ತೆ ಅಂದ್ರೆ ಆತನ ಸಂಸಾರಕ್ಕೆ ಅಥವಾ ಉಪಜೀವನಕ್ಕೂ ಕೂಡ ಆತನ ಹತ್ರ ದುಡ್ಡಿರಲ್ಲ. ಕೂಲಿ ಕೆಲಸ ಮಾಡಿ ಉಪಜೀವನ ಮಾಡ್ತಿರ್ತಾನೆ. ಅದರಲ್ಲಿ ಅವನ ಊಟಕ್ಕೂ ಬಟ್ಟೆಗೂ ಕೂಡ ಸಾಕಾಗ್ತಿರ್ಲಿಲ್ಲ, ಅಷ್ಟೇ ದುಡ್ಡು ಬರ್ತಿತ್ತು. ಕಡಿಮೆ ಬಿದ್ದಾಗ, ಸಂಕಟ ಬಂದಾಗ ಇನ್ನೊಬ್ಬರ ಮುಂದೆ ಕೈಯೊಡ್ಡಬೇಕಾಗ್ತಿತ್ತು. ಅಷ್ಟೊಂದು ಬಡತನ ಒಂದು. ಹೀಗಿರುವಾಗ ತನ್ನ ಬಡತನ ನೀಗಬೇಕು ಅನ್ನೋ ಕಾರಣಕ್ಕೆ ಮಹಾಲಕ್ಷ್ಮಿಯ ಆರಾಧನೆ ಮಾಡ್ತಿದ್ದ, ಮಹಾಲಕ್ಷ್ಮಿಯನ್ನ ಪೂಜಿಸ್ತಿದ್ದ. ತಾಯಿ ಯಾಕೆ ನನ್ನನ್ನ ಒಲಿತಿಲ್ಲ ಅಂತ ಪ್ರತಿದಿನ ಬೆಳಿಗ್ಗೆ ಸಂಜೆ ಮಹಾಲಕ್ಷ್ಮಿಯ ಪೂಜೆ ಮಾಡ್ತಿದ್ದ. ಅದೇನು ಮಾಡ್ತಾರಲ್ಲ, ಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಅದೇನೇನೋ ಹಾಡಿ ಹೊಗಳ್ತಾ ಲಕ್ಷ್ಮಿಯ ಆರಾಧನೆ ಮಾಡ್ತಿದ್ದ. ಹೀಗೆ ಸುಮಾರು ವರ್ಷಗಳ ನಂತರ ಮಹಾಲಕ್ಷ್ಮಿ ಆತನಿಗೆ ಒಲಿತಾಳೆ. ಅಂದ್ರೆ ಕೆಲವು ವರ್ಷದ ನಂತರ ಆತನ ಹತ್ರ ಸ್ವಲ್ಪ ದುಡ್ಡು ಬರುತ್ತೆ. ದುಡ್ಡು ಬಂದಾಗ ಏನಾಗುತ್ತೆ ಕೇಳಿ. ಇಷ್ಟು ದಿನ ಕಷ್ಟಪಟ್ಟದ್ದು ಸಾಕು, ಇನ್ನು ಮುಂದೆ ಕೂತು ಊಟ ಮಾಡೋಣ, ಆರಾಮಾಗಿರೋಣ ಅಂತ ವಿಚಾರ ಬರುತ್ತೆ ಅವನಲ್ಲಿ. ಆರಾಮಾಗಿರ್ಬೇಕು ಅಂದ್ರೆ ಏನಾದ್ರೂ ಮಾಡ್ಲೇಬೇಕಲ್ಲ. ಆಗ ಅವನೇನ್ ಮಾಡ್ತಾನೆ ಅಂದ್ರೆ, ತನ್ನಂತೆ ಬಡತನದಲ್ಲಿರುವಂತಹ ಅಥವಾ ಕಷ್ಟದಲ್ಲಿರುವಂತಹ ಜನರಿಗೆ ತನ್ನಲ್ಲಿರುವಂತಹ ದುಡ್ಡನ್ನ ಕೊಟ್ಟು ಅದಕ್ಕೆ ಪ್ರತಿಯಾಗಿ ಬಡ್ಡಿಯನ್ನ ತೆಗೆದುಕೊಳ್ಳೋಕೆ ಶುರು ಮಾಡ್ತಾನೆ. ಅದು ಎಷ್ಟು ಬಡ್ಡಿ ಅಂತೀರಾ? ಆತ ಆರಾಮಾಗಿರಬೇಕು, ಅಷ್ಟೊಂದು ಬಡ್ಡಿಯನ್ನ ಬಡವರಿಂದ ಹೀರೋಕ್ ಶುರು ಮಾಡ್ತಾನೆ. ಅಂದ್ರೆ ಬಡವರ ರಕ್ತವನ್ನೇ ಕುಡಿಯೋಕ್ ಶುರು ಮಾಡ್ತಾನೆ. ಕೇಳಿದ್ದಕ್ಕೆ ನನ್ನ ದುಡ್ಡು ಅಲ್ಲಿ ದುಡಿತಿಲ್ವಾ, ನನ್ನ ದುಡ್ಡು ದುಡಿದಿದ್ದಕ್ಕೆ ಅಷ್ಟಾದ್ರೂ ಬೇಡವಾ ಅಂತ ಹೇಳ್ತಾನೆ ಕೇಳಿದವರಿಗೆ. ನೋಡಿ ಬಂಧುಗಳೇ, ಕೆಲವು ವರ್ಷಗಳ ಹಿಂದೆ ಅದೇ ದುಡ್ಡಿಗಾಗಿ, ಅದೇ ಮಹಾಲಕ್ಷ್ಮಿಗಾಗಿ ಏನೇನೋ ಕಷ್ಟಪಟ್ಟು ಏನೇನೋ ಮಾಡ್ತಿದ್ದವನು ಮನೆಗೆ ಬಂದಿರುವಂತಹ ಮಹಾಲಕ್ಷ್ಮಿಯು ಇವತ್ತು ಇನ್ನೊಬ್ಬರಲ್ಲಿ ದುಡಿತಿದ್ದಾಳೆ, ಇನ್ನೊಬ್ಬರಲ್ಲಿ ನಾನು ಆಕೆಯನ್ನ ಕೆಲಸಕ್ಕೆ ಕಳಿಸಿದ್ದೇನೆ ಅಂತ ಅಭಿಮಾನದಿಂದ ಹೇಳ್ತಿದ್ದಾನೆ. ಎಷ್ಟು ವಿಚಿತ್ರ ಅಲ್ಲ?
ನೀವು ಇಂಥ ಮಾತುಗಳನ್ನು ಕೇಳಿರಬಹುದು ಬಂಧುಗಳೇ. ಅದು ಯಾರಿಂದ ಕೇಳಿರ್ತೀರಾ, ಯಾವಾಗ ಕೇಳಿರ್ತೀರಾ ನಮಗೆ ಗೊತ್ತಿರುತ್ತೆ. ನಮ್ಮ ದುಡ್ಡು ಅಲ್ಲಿ ದುಡಿತಿದೆ, ನಮ್ಮ ದುಡ್ಡು ಅಲ್ಲಿ ದುಡಿತಿದೆ ಅಂತ ಹೇಳ್ತಿರ್ತಾರೆ. ಇಂಥವರಿಗೆ ನನ್ನ ಪ್ರಶ್ನೆ, ಇವರು ಮಹಾಲಕ್ಷ್ಮಿಗಿಂತ ದೊಡ್ಡವರ ಅಥವಾ ದುಡ್ಡಿಗಿಂತ ದೊಡ್ಡವರ ಅಂತ. ಧನ್ಯವಾದಗಳು.